ಈಗ ಮೊಟ್ಟ ಮೊದಲನೇದಾಗಿ ನಾವು ಪಾರ್ಕಿಂಗ್ ಫೀಸ್ ಕಡಿಮೆ ಮಾಡಿದರೂ ಸಹ ಒಂಥರ ನಿಮ್ಮ ಪತ್ರಿಕೆ ಆಗಲಿ ಮಾಧ್ಯಮದಲ್ಲಿ ಅದಕ್ಕೆ ಉಲ್ಟಾ ನೆರೇಟಿವ್ ಬರ್ತಾ ಇರುವುದು, ಅದಕ್ಕೆ ನಮಗೆ ಭಾಳ ಶೋಕ ಮತ್ತು ಒಂಥರ
ಯಾವ ಶೋಕ ಸರ್?
ಶೋಕ ತಂದಿದೆ. ಎಲ್ಲ ಮಾಡಿದರೂ ಸಹ
ನಿಮ್
ಈಗ ನೋಡಿ, ಎಲ್ಲ ಕಡಿಮೆ ಮಾಡಿದರೂ ಸಹ ಜಾಸ್ತಿಯಾಗಿ
ಹೆಂಗ್ ಕಡಿಮೆ ಮಾಡಿದ್ರಿ ಅಂತ ಎಕ್ಸ್ಪ್ಲೇನ್ ಮಾಡ್ಬಿಡಿ.
ಸರ್, ಯಾವ ರೀತಿ ಕಮ್ಮಿ ಮಾಡಿದ್ರೆ ಹೇಳಿ ಸರ್.
ಮಾಡಿದ್ದಾರೆ ಅಂತ ಹೇಳ್ತೀನಿ.
ಹೆಂಗ್ ಕಡಿಮೆ ಮಾಡಿದ್ರಿ ಹೇಳ್ಬಿಡಿ ಸರ್.
ಕಡಿಮೆ ಮಾಡಿದರೂ ಸಹ ಜಾಸ್ತಿ ಮಾಡ್ತಾ ಇದ್ದಾರೆ ಅಂತ ಭಾವನೆ ಇದ್ದರೆ ನಾವು ಯಾವುದೊಂದು ಕೆಲಸ ಮಾಡ್ತೀವಿ ಅದಕ್ಕೆ ಆ ಥರ ದೃಷ್ಟಿಯಿಂದ ನೋಡಬಾರ್ದು. ಸ್ವಲ್ಪ ಆಬ್ಜೆಕ್ಟಿವ್ ಆಗಿ ವಸ್ತುನಿಷ್ಠವಾಗಿ ವಿಚಾರಗಳನ್ನು ಗ್ರಹಿಸಿದರೆ ಆ ಥರ ತೊಂದರೆ ಉಂಟಾಗುವುದಿಲ್ಲ. ಹೀಗಾಗಿ ನೋಡಿ, ಹಿಂದೆ ನಮ್ಮ parking area, complete parking area ಏನಿದೆ, ಆ ಪಾರ್ಕಿಂಗ್ ಏರಿಯಾಗೆ ಮಾಮೂಲಿ ನೀವು ಪ್ರತಿಯೊಂದು ಚದರಡಿಗೆ ಎಷ್ಟು ಅಮೌಂಟ್ ಕಟ್ತೀರಿ ಅದಕ್ಕೆ 50% ಅಮೌಂಟ್ ಕಟ್ತಿದ್ದೀರಿ. ಅಂದರೆ UAV value ಹಾಕ್ಕೊಂಡು ಆ ಏರಿಯಾ ಏನಿದೆ ನೋಡಿಕೊಂಡು ಆ ಪ್ರಕಾರ ಕಟ್ಕೊಂಡು ಬರ್ತಿದ್ರಿ. ಈಗ ಏನಾಯಿತು, 50% ತುಂಬ ಜಾಸ್ತಿ ಆಗಿದೆ. ಮತ್ತು ಇದರಲ್ಲಿ ನಮ್ಮ ಕಮರ್ಷಿಯಲ್ದಲ್ಲಿ ಅದು ಒಂದು ಅದನ್ನೇ ಫಾರ್ಮುಲಾ ಮಾಡಿದರೆ ಅದಕ್ಕೆ ಒಂದು ಬೇರೆ ಥರ ರೇಟ್ ಬರ್ತಾಯಿತ್ತು. ಮಾಮೂಲಿಯಾಗಿ ನಾವು 7 ರೂಪಾಯಿ 26, 23, 24 ಪೈಸೆ, let us 7 ರೂಪಾಯಿ ಪರ್ ಪಾರ್ಕಿಂಗ್ ಸ್ಲಾಟ್ಗೆ ಕಮರ್ಷಿಯಲಿಂದ ಪಡಿತಾ ಇದ್ದಿದ್ದು. 7 ರೂಪಾಯಿ 10 ಪೈಸೆ, 12 ಪೈಸೆ ಎವರೇಜಲ್ಲಿ. ಕೆಲವು ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ಜಾಸ್ತಿ ಆಗ್ತಾಯಿತ್ತು, ಕೆಲವು ರೆಸಿಡೆನ್ಷಿಯಲ್ ಏರಿಯಾದಲ್ಲಿ UAV ಆಧಾರದ ಮೇಲೆ, ಝೋನಿಂಗ್ ಆಧಾರದ ಮೇಲೆ ಕಡಿಮೆ ಆಗ್ತಿತ್ತು. ಆ ಝೋನ್ಗೆ ಹೇಗಾದರೂ ತಾರತಮ್ಯ ಇದೆ, ಮೇಲ್ಗಡೆ ಕೆಳಗಡೆ ಇದೆ. ಅಂದರೆ ಆ ಝೋನ್ನಲ್ಲಿ ದೊಡ್ಡ ಒಳ್ಳೆಯ ಪ್ರಾಪರ್ಟಿ 15-20 ಸಾವಿರ ಇದ್ದರೂ ಸಹ ಅವರಿಗೆ ನಾವು ರೆಂಟಲ್ ವ್ಯಾಲ್ಯೂ ಕಡಿಮೆ ಇದೆ ಅಂತ ಆಧಾರದ ಮೇಲೆ ಸಿ ಝೋನ್ಗೆ ಇದ್ದರೆ ಅದು ಕಡಿಮೆ ತಗೊಳ್ತಾ ಬಂದ್ವಿ. ಹೀಗಾಗಿ ಅದೆಲ್ಲ ರ್ಯಾಷನಲೈಸ್ ಮಾಡಿ ಈಗ 2 rupees 2.1 paisa, 10-20 paisa ಜಾಸ್ತಿ ನನಗೆ ಎವರೇಜ್ ಆಗಿ ಏನು ಬರ್ತಾಯಿತ್ತು ಅದಕ್ಕಿಂತ ರೆಸಿಡೆನ್ಷಿಯಲ್ಗೆ 2 ರುಪೀಸ್ ಆಯಿತು, ಇದಕ್ಕೆ ನಾನ್ ರೆಸಿಡೆನ್ಷಿಯಲ್ಗೆ 3 ರುಪೀಸ್ ಆಯಿತು, 7 ರುಪೀಸಿಂದ ಇಳಿಕೆಯಾಗಿ 2024-25ನೇ ಇಸ್ವಿಯಲ್ಲಿ ನಾವು ಸರಿಸುಮಾರು 225 ಕೋಟಿ ರೂಪಾಯಿಯನ್ನು ಸಂಗ್ರಹಣೆ ಮಾಡಿದ್ದೇವೆ ಈ ಪಾರ್ಕಿಂಗ್ ಫೀಸಿಂದ. ಈ ಚೇಂಜಸ್ ಮಾಡಿದ ಮೇಲೆ, ಯಾಕಂದರೆ ನಾವು ಈಗ ಲೆಕ್ಕ ಮಾಡಿಕೊಂಡು ಈಗ ಫ್ಲ್ಯಾಟ್ ಆಗಿದೆ 2 ಮತ್ತು 3, ನಮಗೆ ಈ ವರ್ಷ 171 ಕೋಟಿ ಮಾತ್ರ ಬರಲಿಕ್ಕಿದೆ. ಅಂದರೆ 42-43 ಕೋಟಿ ನಾವು ಇದರಲ್ಲಿ ಹೋತ ಆದರೂ ಸಹ ರ್ಯಾಷನಲೈಸೇಷನ್ ದೃಷ್ಟಿಯಿಂದ ಮತ್ತು ಅನ್ನೆಸೆಸರಿಯಾಗಿ ಪಾರ್ಕಿಂಗೇನೇ ಎಷ್ಟು ದುಡ್ಡು ತಗೊಳ್ತಾ ಇದ್ದೀರಿ ಅಂತ ಮಾಡಿ ಆ ಪಾರ್ಕಿಂಗ್ ಏರಿಯಾನ ತೋರಿಸದೇ ಇರುವುದು, ನಾನು ಪಾರ್ಕಿಂಗ್ ಬೇಡ ಔಟ್ಸೈಡೇ ಪಾರ್ಕಿಂಗ್ನಲ್ಲಿ ಮಾಡ್ತಾ ಇರೋದು ಅಥವಾ ಏನೇನೋ ಮಾಡ್ತಾ ಇರೋದು, ಅದೆಲ್ಲ ಸರಿ ಇಲ್ಲ ಅಂತ ಮಾಡಿ ನಾವು ಪಾರ್ಕಿಂಗ್ ಏರಿಯಾ ಎಷ್ಟಿದೆ ಅದಕ್ಕಿಂತ ಜಾಸ್ತಿ ಮಾಡ್ಕೊಳ್ಳಿ, ನಾವು ಕನಿಷ್ಠ ಇಟ್ಕೊಳ್ತೀವಿ ಅಷ್ಟು, ಅದಕ್ಕಿಂತ ಜಾಸ್ತಿ ಮಾಡಿದರೂ ಸಹ ಅವರಿಗೆ ತೊಂದರೆ ಏನಿಲ್ಲ, ಅಷ್ಟು ಪ್ರಮಾಣಕ್ಕೆ ನಾವು ಟ್ಯಾಕ್ಸ್ ಕಡಿಮೆ ತಗೊಳ್ತೀವಿ. ಹೀಗಾಗಿ ಆ ಥರ ಆಗಿದೆ. ರೆಸಿಡೆನ್ಷಿಯಲ್ನಲ್ಲಿಯೂ ಕೂಡ ನನಗೆ ಆ್ಯಕ್ಚುಯಲ್ ಆಗಿ ಅವ್ರ ಲೆಕ್ಕ ಪ್ರಕಾರ 30 ಕೋಟಿಯಷ್ಟು ಕಡಿಮೆ ಆಗ್ತಾಯಿದೆ ಅಂತ ಲೆಕ್ಕ. ಸೊ ಟೋಟಲ್ ನಮಗೆ 48-45 ಕೋಟಿಯಲ್ಲಿ 30 ಕೋಟಿಯಷ್ಟು ಕಡಿಮೆ ಆಗ್ತಾ ಇರುವುದು ರೆಸಿಡೆನ್ಷಿಯಲ್ ಕಡೆಯಿಂದನೇ ಕಂಡುಬರುತ್ತದೆ. ಹೀಗಾಗಿ ನಾವು ಈಗಾಗಲೇ ನೋಟಿಫೈ ಮಾಡಿದ್ದೀವಿ. ಈ ನೋಟಿಫಿಕೇಷನ್ ಆಧಾರದ ಮೇಲೆ ಜನರು ತಮ್ಮ ಪ್ರತಿಕ್ರಿಯೆಯನ್ನು ಏನು ಕೊಡ್ತಾರೆ ಅದಕ್ಕೆ ನಾವು ಯಾವಾಗಲೂ ಅಪೇಕ್ಷೆ ಪಡ್ತೀವಿ. ಈ ಪ್ರಜಾಪ್ರಭುತ್ವದಲ್ಲಿ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸ ಜನರ ಅಬ್ಜೆಕ್ಷನ್ಸ್, ಕ್ರಿಟಿಸಿಸಮ್ ಎಲ್ಲ ಪಡೆದುಬಿಟ್ಟೆ ಮಾಡಬೇಕಾಗಿರುತ್ತದೆ. ಆದರೆ ದಯವಿಟ್ಟು ನಮ್ಮ ರೂಲ್ಸ್ ಏನಿದೆ ಅದು ಓದಿಕೊಂಡು ತಮ್ಮ ಪ್ರತಿಕ್ರಿಯೆ ನೀಡುವುದು ತುಂಬ ಆ ಅಪೇಕ್ಷೆ ನಮಗೆ ಜನರಿಂದ ಇದೆ. ಆ ತಮ್ಮ ಮುಖಾಂತರ ಅದನ್ನು ಫಲೀಭೂತ ಆಗ್ತದೆ ಅಂತ ನಾವು ಭಾವಿಸುತ್ತೇವೆ. ಎರಡನೇದಾಗಿ ಗೊಂದಲ ಉಂಟಾಗ್ತಕ್ಕಂಥ ವಿಚಾರ, ಸ್ವಲ್ಪ ಮಟ್ಟಕ್ಕೆ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ನಲ್ಲಿ ಬೇರೆ ಬೇರೆ ದೃಶ್ಯ ಮಾಧ್ಯಮದಲ್ಲಿಯೂ ಕೂಡ ಅದಕ್ಕೆ ಸಿಕ್ಕಾಪಟ್ಟೆ ಇದು ಮಾಡ್ತಾಯಿದ್ದಾರೆ. ಅಂದರೆ ಡಿಬೇಟ್ ಮಾಡಿ ಏನು ಪ್ರಯೋಜನ ಏನಾಗ್ತದೆ ಇತ್ಯಾದಿ ಇತ್ಯಾದಿ ವಿಚಾರಗಳನ್ನು ಕೇಳ್ತಾ ಇದ್ದಾರೆ. ಸೊ ಟೋಟಲ್ 171 2011 crore ಇತ್ತು. ಸೊ ನನಗೆ ಕಡಿಮೆ ಏನಾಯಿತು ಅಂದರೆ 40 ಕರೋಡ್ ಕಡಿಮೆ ಆಗ್ತದೆ. 2025 ಅಲ್ಲ, 2011 ಕರೋಡ್. ಈಗ 171 ಅಂದರೆ 40 ಕೋಟಿ ಆಗ್ತದೆ. ರೆಸಿಡೆನ್ಷಿಯಲ್ನಲ್ಲಿ ನಮಗೆ ಟೋಟಲು ಎಷ್ಟು ಕಡಿಮೆ ಆಗ್ತದೆ? ಎವರೇಜ್ನಲ್ಲಿ ಸ್ವಲ್ಪ ಕಡಿಮೆ ಆಯಿತು, ಬಟ್ ಟೋಟಲ್ ಎಷ್ಟಾಗ್ತದೆ?
ರೆಸಿಡೆನ್ಷಿಯಲ್ ಚೇಂಜ್ ಆಲ್ಮೋಸ್ಟ್ ಇಲ್ಲ ಸರ್. 40 ಕರೋಡ್ ಇತ್ತು, 40ನೇ ಇರುತ್ತೆ.
ಓಕೆ, ಕಮರ್ಷಿಯಲ್ ಕಡಿಮೆ, ದಯವಿಟ್ಟು ಇದನ್ನು ಮಾಡಿ.
ಕಮರ್ಷಿಯಲನ್ನು
ರೆಸಿಡೆನ್ಷಿಯಲ್ನಲ್ಲಿ 2.1 ಇತ್ತು, ನಾವೀಗ ಓನ್ಲಿ 0.1, 10 ಪೈಸಾ ಕಡಿಮೆ ಆಗ್ತದೆ. ಕಮರ್ಷಿಯಲ್ನಲ್ಲಿ ನಮಗೆ 40 ಕೋಟಿ ಕಡಿಮೆ ಆಗ್ತದೆ. ಸೊ ತಿಳ್ಕೊಳ್ಳಿ, ಯಾವುದ್ರಲ್ಲಿ ಪಾರ್ಕಿಂಗಲ್ಲಿ 40 ಕೋಟಿ.
ಯಾವುದು ಸರ್ ಇದು? ಪಾರ್ಕಿಂಗಲ್ಲೇ ಸರ್? 40 ಕೋಟಿ ಸರ್, 40 ಕೋಟಿ ಪ್ರಾಪರ್ಟಿ.
211 crore 2024-25ನಲ್ಲಿ ಇತ್ತು. ನಾನು 225 ಹೇಳಿದ್ದೆ, ಅದನ್ನು ಸರಿ ಮಾಡಿಕೊಡ್ರಿ.
ಹೌದು ಸರ್. ಹಾಂ ಸರ್.
211 ಕರೋಡ್ ಇದೆ, ಅದಕ್ಕೆ ಕಡಿಮೆ ಆಗಿ 171 ಕರೋಡ್ ಆಗ್ತದೆ.
ಹಾಂ ಸರ್. Okay sir.
171 ಕರೋಡ್ನಲ್ಲಿ 40 ಕೋಟಿ ನಮಗೆ ಇದನ್ನು ಕಡಿಮೆ ಸಂಗ್ರಹಣೆ ಮಾಡ್ತೀವಿ. ನಮ್ಮದು ಬೇಡಿಕೆನೇ ಕಡಿಮೆ ಆಯಿತು.
ಸರ್, ಅದು ವಸತಿನ ವಸತೇತರನ sir?
ಇದರಲ್ಲಿ ವಸತಿ ಇತರದಿಂದ ಜಾಸ್ತಿ. ಇದರಲ್ಲಿ 40 ಕರೋಡ್ನಲ್ಲಿ ಅರೌಂಡ್ 30-35 ಕೋಟಿ, 35 ಕೋಟಿಯಷ್ಟು ಬರೀ ನಾನ್ ರೆಸಿಡೆನ್ಷಿಯಲ್ ಕಮರ್ಷಿಯಲಿಂದನೇ ಆಗ್ತದೆ. 4-5 ಕೋಟಿ ಮಾತ್ರ ರೆಸಿಡೆನ್ಷಿಯಲಿಂದ ಕಡಿಮೆ ಆಗ್ತದೆ.
Okay sir.
ಯಾಕೆ 2.1ಇಂದ 2 ಆಗಿತ್ತು ಅಂದರೆ 5% ಕಡಿಮೆ ಆಯಿತು ಅಂತ ಅರ್ಥ.
Okay sir, okay
sir, ಈಗ ಕಮ್ಮಿ ಮಾಡಿದಾಗ ಸರ್,
ಓಕೆ
sir, ಒಂದು ನಿಮಿಷ
ಕಮರ್ಷಿಯಲ್ ಕಮ್ಮಿ ಮಾಡಿದಾಗ ಸರ್.
ಓಕೆ, ಕಮರ್ಷಿಯಲ್ಗೆ ಸಿಕ್ಕಾಪಟ್ಟೆ ಮಂದಿ ಇದನ್ನು ಮಾಡಿದರು. ಅಂದರೆ ಆಕ್ಷೇಪಣೆ, ಆಫೀಸ್ ಸ್ಪೇಸ್ ಇದೆ, ನಾನು ಆಫೀಸ್ ಸ್ಪೇಸ್ ಕಟ್ತಾ ಇದ್ದೀವಿ, ಅದಕ್ಕೆ ಕೂಡ ಪಾರ್ಕಿಂಗ್ ನೀವು ಎಲ್ಲರೂ ಒಳಗೆ ಮಾಡಬೇಕು ಅಂತ ಹೇಳ್ತೀರಿ, ಪಾರ್ಕಿಂಗ್ ಆಗಿಯೇ ಎಷ್ಟು ಜಾಸ್ತಿ ಟ್ಯಾಕ್ಸ್ ಹಾಕ್ತೀರಿ, ಅದು ಯಾವ ಲೆಕ್ಕ ಅಂತ ಮಾಡಿರುವುದರಿಂದ.
ನಾನೇ ಮಲ್ಟಿ ಸ್ಟೋರಿ ಪಾರ್ಕಿಂಗ್ ಮಾಡಿದ್ರೂ ಅದರಲ್ಲಿ ರೇಟ್ ತುಂಬ ಜಾಸ್ತಿ ಆಗುತ್ತೆ.
ಸೊ ಒಂದು ವೇಳೆ ಪಾರ್ಕಿಂಗ್ಗೆ ನೀವು same residential rate property rate divide by 2 ಮಾಡಿದ್ದು ರ್ಯಾಷನಲ್ ಇಲ್ಲ ಅಂತ ಮಾಡಿಬಿಟ್ಟು ನಾವು ಅದನ್ನು ಕಡಿಮೆ ಮಾಡಿದ್ದೇವೆ. ಅದಕ್ಕೆ ನಾನು ಒಂದು ಉತ್ತರ ಕೊಡ್ತೀನಿ, ತಿಳ್ಕೊಳ್ರಿ. ನೀವು ಇದನ್ನು ನಿಯಮ ಕೇಳ್ತಾ ಇದ್ದೀರಿ, ಅದನ್ನು ನಿಯಮ ಪಾಲನೆ ಕೇಳ್ತಾ ಇದ್ದೀರಿ. ನಿಯಮ ಪಾಲನೆಯಲ್ಲಿ ರೆಸಿಡೆನ್ಷಿಯಲ್ನಲ್ಲಿ ಎಷ್ಟು ಕಮರ್ಷಿಯಲ್ ಮಾಡಿದ್ದಾರೆ ಅಷ್ಟು ಕಮರ್ಷಿಯಲ್ದಲ್ಲಿ ಕಮರ್ಷಿಯಲ್ ವ್ಯಾಲ್ಯೂಯೇಷನ್ ಮಾಡಿಲ್ಲ, ಗೊತ್ತಾಯ್ತಾ? ಕಮರ್ಷಿಯಲ್ಗೆ ಕಮರ್ಷಿಯಲ್ನಲ್ಲಿ ವ್ಯಾಲ್ಯೂಯೇಷನ್ ಮಾಡೋದು ಬಹಳ ಕಡಿಮೆ, ರೆಸಿಡೆನ್ಷಿಯಲ್ಗೆ ಕಮರ್ಷಿಯಲ್ ವ್ಯಾಲ್ಯೂಯೇಷನ್ ಮಾಡೋದು ಜಾಸ್ತಿ.
ಸರ್, ಹಂಗೆ ಮಾಡಿದರೆ ಸಹಿತ ಬಿಡಲ್ಲ ಸರ್, ಯಾರು ಈ ಆಫೀಸರ್ಸ್ ಅಲ್ಲಿ
ಹೀಗಾಗಿ ಕೇಳಿ ಸರ್, ಹೀಗಾಗಿ ಆ ವಿಚಾರ ನೀವು ಏನು ಹೇಳ್ತಾ ಇರೋದು ಪಾಲನೆ ಮಾಡದೇ ಇರ್ತಕ್ಕಂಥ ವಿಚಾರ, ಅದು ಕಟ್ಟುನಿಟ್ಟಾಗಿ ಮಾಡೋಣ. ಅದರಲ್ಲಿ ನಮ್ಮ ಕಡೆಗೆ ಏನಿದೆ, ಟ್ಯಾಕ್ಸ್ನಲ್ಲಿ ನೀವು ಏನು ಬಳಕೆ ಮಾಡ್ತೀರಿ ಆ ಆಧಾರದ ಮೇಲೆ ಟ್ಯಾಕ್ಸೇಷನ್ ಮಾಡ್ತೀವಿ, ಗೊತ್ತಾಯ್ತಾ? ನಿಯಮ ಪ್ರಕಾರ ನಿಮಗೆ ಅಲ್ಲಿ ಪಾರ್ಕಿಂಗ್ ಇದನ್ನು ಸ್ಟ್ರೀಟ್ ಫ್ಲೋರ್ ಇಡಬೇಕಾಗಿತ್ತು, ಪಾರ್ಕಿಂಗ್ ಮಾಡ್ಲಿಕ್ಕೆ ಬಿಡಬಾರ್ದಾಗಿತ್ತು ಇತ್ಯಾದಿ ಇತ್ಯಾದಿ. ಬಟ್ ನೀವು ಅಲ್ಲಿ ಅಂಗಡಿ ಹಾಕಿದರೆ ನಾವು ಅಂಗಡಿಗಾಗಿ ಆ ಟ್ಯಾಕ್ಸೇ ಹಾಕ್ತೀವಿ. You have violated my trade licence ಇಲ್ಲ ನಿಮ್ಮ ಹತ್ರ, ನಿಮಗೆ ಕಾನೂನು ಪ್ರಕಾರ ಮಾಡಬಾರ್ದಾಗಿತ್ತು, ನೀವು ಬಳಸ್ತಾ ಇದ್ದೀರಿ ಅಂದರೆ ಕಮರ್ಷಿಯಲ್ ಹಾಕ್ಕೊಂಡ್ರೆ ಟ್ಯಾಕ್ಸ್ ಹಾಕ್ತೀವಿ ನಾವು. ಸೊ ಟ್ಯಾಕ್ಸ್ನಲ್ಲಿ ನಮಗೆ ಆ ಥರ ಒಂದು ಫ್ಲೆಕ್ಸಿಬಿಲಿಟಿ ಇದೆ.
ಆ ಥರದ್ದು ಉದಾಹರಣೆ ಇದಾವ ಸರ್ ಹಾಕಿರೋದು?
ಟ್ಯಾಕ್ಸ್ನಲ್ಲಿ ಬರುತ್ತದೆ. ಈಗ ನೋಡಿ, ಬೆಸ್ಕಾಮ್ ತಗೊಂಡು ತಗೊಂಡು ಹಾಕ್ತಾ ಇದ್ದೀವಲ್ಲ, ಸಿಕ್ಕಾಪಟ್ಟೆ ಇದೆ.
ಯಾವನ ಇದ್ರೆ ಹೇಳಿ ಉದಾಹರಣೆ.
ನಮ್ಮ ಉದಾಹರಣಕ್ಕಾಗಿ ನಮ್ಮ ಮುನೀಶ್ ಮುದುಗಿಲ್ ಅವರು ಇದ್ದಾರೆ, ಅವರು ನಿಮಗೆ ಸುಮಾರು ವಿವರಗಳು ಕೊಡ್ತಾರೆ ವಿಸ್ತಾರವಾಗಿ.
ಸರ್ ಈಗ
ನೆಕ್ಸ್ಟ್, ಈಗ ನೆಕ್ಸ್ಟ್
ಸರ್, ಒಂದು ವೇಳೆ ಆಕ್ಷೇಪಣೆ ಆಕ್ಷೇಪಣೆಗಳು ಬಂದ್ರೆ ಏನ್ ಮಾಡ್ತೀರಾ ಸರ್?
ಈ ತರ ಆಗಲ್ಲ ಅನ್ಕೊಂಡಿದ್ವಿ ಸರ್, ಆದ್ರೂ ಅವ್ರು ಬಳಕೆ ಮಾಡ್ಕೊಂಡು ಮಾಡಿದ್ರಿ ಅಂದ್ರೆ ಖುಷಿ.
ಸರ್, ಆಕ್ಷೇಪಣೆಗಳು ಬಂದರೆ ಆ ಆಕ್ಷೇಪಣೆ ಏನು ಬಂದಿದೆ ನೋಡಿಕೊಂಡು ತೀರ್ಮಾನ ಮಾಡ್ತೀವಿ. ಅದರ್ವೈಸ್ ಯಾಕೆ ಯಾಕೆ ಕೇಳ್ರಿ, ಅದು ಕರಡು ಯಾಕೆ ನಾವು ಪ್ರಕಟಣೆ ಮಾಡ್ತೀವಿ?
ಅಂದ್ರೆ ಈ ಹೊಸತಿಗೆ ವಾಪಸ್ ತಗೊಳ್ಳಿ ಅಂದ್ರೆ, ಹಳೆ ಟ್ಯಾಕ್ಸ್ ಇರಲಿ ಅಂದ್ರೆ,
ಸೊ that ತಮ್ಮಿಂದ ಆಕ್ಷೇಪಣೆ ಬರಲಿ, ಆ ಆಕ್ಷೇಪಣೆ ನೋಡಿಕೊಂಡು ಒಂದು ಸರ್ಕಾರ ಸೂಕ್ತವಾದ ತೀರ್ಮಾನ ತಗೊಳ್ತದೆ. ಅದೇ ಪ್ರಜಾಪ್ರಭುತ್ವದ ಮೂಲ ಅಂಶ.
ಯಾವ ಆಕ್ಷೇಪಣೆನೂ ಪರಿಗಣನೆ ಮಾಡಲ್ಲ ಸರ್.
ಇದಕ್ಕಾಗಿಯೇ ಮಾಡಿದ್ದು ನಾವು.
ಸರ್, ಈಗ
ಯಾವ
ಮಾಡ್ತೀವಿ.
ಇದು ಒಂದು ಅಲಿಗೇಷನ್ ಇದೆ ಸರ್.
ಆಕ್ಷೇಪಣೆನೂ ಪರಿಗಣನೆ ಮಾಡಿ ನೋಡಿಲ್ಲ ಸರ್ ನಾವು.
ನೀವು ಪರಿಗಣನೆ ಮಾಡಿ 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 ಇಷ್ಟು ತಿದ್ದುಪಡಿ ಆಗಿದೆ,
ಸರ್,
ಇಲ್ಲ,
ಪಾರ್ಕಿಂಗ್ ಸ್ಟೇಜ್ಗೆ ಏನಾದ್ರು ಕಂಡೀಷನ್ ತರ್ತೀರಾ ಸರ್?
ಇಷ್ಟು ರೂಲ್ಸ್ ತಿದ್ದುಪಡಿ ಆಗಿದೆ.
ಅಲ್ಲ, ಒಂದು ಆಕ್ಷೇಪಣೆ ಇದೆ.
ಅದು
ಸರ್,
DCM ಅವ್ರದ್ದು ಬೆಂಗಳೂರು ಸಿಟಿನಲ್ಲಿ ಸಿಕ್ಕಾಪಟ್ಟೆ ಕಮರ್ಷಿಯಲ್ ಪ್ರಾಪರ್ಟೀಸ್ ಇದೆ, ಅದಕ್ಕೋಸ್ಕರ ಪಾರ್ಕಿಂಗ್ ಇದೆಲ್ಲ ಕಡಿಮೆ ಮಾಡಿದ್ದಾರೆ ಅಂತ.
ಕಮರ್ಷಿಯಲ್ನೆಲ್ಲ ಕಡಿಮೆ ಮಾಡಿದ್ದಾರೆ ಅಂತ ಸರ್.
ಆರೋಪ ಸರ್. ಅದಕ್ಕೆ ನಾವು ಏನು ಉತ್ತರ ಕೊಡ್ಲಕ್ಕೆ ಬರುತ್ತೆ?
ಸರ್ ಆಯ್ತು ಸರ್, ಈಗ
I
ಸರ್, ಈಗ ಫುಟ್ಪಾತ್
ಕಮರ್ಷಿಯಲ್ ಆಗಿ ಕಡಿಮೆ
am only
parking
ಮಾಡಿದ್ರಲ್ವಾ sir?
talking about our policy.
Sir, commercial ಆಗಿ ಕಡಿಮೆ ಮಾಡಿರೋದಕ್ಕೆ ನೀವೇನಾದ್ರೂ ಅವ್ರಿಗೇನಾದ್ರೂ ರೂಲ್ಸ್ ಮಾಡ್ತೀರಾ?
sir, footpath parking ಏನು ಕ್ರಮ ತಗೋತೀರಾ ಸರ್? ಫುಟ್ಪಾತ್ ಮೇಲೆ ಪಾರ್ಕಿಂಗ್ಗಳು ಮಾಡ್ತಾ ಇರ್ತಾರೆ.
ಏನಂತಮ್ಮ?
ರೂಲ್ಸ್ ಏನಾದರೂ ಮಾಡ್ತೀರಾ ಸರ್?
ಮಾಡ್ಕೊಂಡು ನಿಲ್ಲಿಸ್ಕೊಂಡು
ಇಷ್ಟೇ ತಗೊಳ್ಬೇಕು, ಇಷ್ಟು ಅಂಡರಲ್ಲೇ ನೀವು ಒಂದು ಕಾರಿಗೆ ಚಾರ್ಜ್ ಮಾಡಬೇಕು, ಆ ಥರದ್ದು ಏನಾದರೂ ರೂಲ್ಸ್ ಮಾಡ್ತೀರಾ?
ಅಂದ್ರೆ ಮಾಲ್ಗಳು, ಟೆಂಟ್
ಮಾಲ್ಗಳಲ್ಲಿ ಅವರಿಗೆಲ್ಲ
ಮಾಲ್, ನಾನು ಮಾಲ್ ಅಂತ ಹೇಳ್ತಾ ಇಲ್ಲ ಸರ್, ಎಲ್ಲಾದ್ರೂ
ಪಾರ್ಕಿಂಗ್ ದರ
ಎನಿ ಒಂದು
ಈಗ ರೋಡಲ್ಲಿ
ಅವ್ರಿಗೆ
ಕಮರ್ಷಿಯಲ್
ಪಾರ್ಕಿಂಗ್ ಮಾಡೋದಿರ್ಲಿ, BBMP ಮಾಡೋದು, ಸೊ ಯಾರಿಗಾದ್ರೂ ಮಾಡ್ತೀರಾ?
ಮಾಡೋಕ್ಕಾಗಲ್ಲ, ಅವರಿಗೆಲ್ಲ ಮಾಡೋಕ್ಕಾಗಲ್ಲ ಅವರಿಗೆ.
ಈಗ ಸಪೋಸ್ ಇದು ಅಗೇನ್ ನಾನು ಹೇಳ್ತೀನಿ, ಟೂ ಮಚ್ ರೆಗ್ಯುಲೇಷನ್. ನೀವು ಮಾರ್ಕೆಟ್ಗೆ ರೆಗ್ಯುಲೇಷನ್ ಮಾಡ್ಲಿಕ್ಕೆ ಹೋದರೆ, ಅದು ಅಷ್ಟು ಮಟ್ಟಕ್ಕೆ ಮಾಡ್ಲಿಕ್ಕೆ ಹೋದರೆ it will be very difficult implementation. ಹೀಗಾಗಿ ಮಾರ್ಕೆಟ್ಗೆ ಹೋಗೋರು ಯಾರು ನಿಮ್ಮ ಇಷ್ಟ, market is an open place. ನೀವು ಅವರು ನಿಮಗೆ ಮೋಸ ಮಾಡ್ತಾಯಿದ್ದಾರೆ, ಜಾಸ್ತಿ ಚಾರ್ಜ್ ಮಾಡ್ತಾಯಿದ್ದಾರೆ, ಅಲ್ಲಿ ಏನು ನಿಮಗೆ ಸರಿಯಾಗಿ ವಸ್ತುಗಳು ಸಿಗ್ತಾ ಇಲ್ಲ, ಅದರಲ್ಲಿ ಮೋಸ ಇದೆ ಇತ್ಯಾದಿ ಇತ್ಯಾದಿ ಇದ್ದರೆ ನೀವು ಅಲ್ಲಿ ಹೋಗಬಾರ್ದು, ಬೇರೆ ಕಡೆಗೆ ಹೋಗಿ. ಎಲ್ಲರೂ ಒಂಥರ ಇರಲ್ಲಲ್ಲ.
ಸರಿ, ಬೆಲೆ ಏರಿಕೆ
So
ಎಲ್ಲರೂ ಅವರೇ ಸರ್,
ಸಮಸ್ಯೆ
ಸರ್, ಅದೆಂಗೋ
ಮಾರ್ಕೆಟ್
ಎಲ್ಲರೂ ಅವರೇ ಸರ್,
ಆಗಲ್ಲ ಸರ್. ಈಗ ಇಲ್ಲಿ ಬಂದು ಸರ್, ಈಗ ನಾವು
ಕಸದ ಶುಲ್ಕ ಬೇಕಾಗಿತ್ತ ಅಂತ ಸರ್.
ಚಿಕ್ಕಪೇಟೆ ಇದೆ, ಚಿಕ್ಕಪೇಟೆ
ಇಲ್ಲೆಲ್ಲ ಪರ್ಚೇಸ್ ಸರ್,
ಸರ್ ಎಲ್ಲರೂ ಅವರೇ
ಇದೆ,
ಹಂಗಲ್ಲ ಸರ್, ಇಲ್ಲಿ ಪರ್ಚೇಸ್ ಬಂದ್ರೆ
ಸರ್.
ಚಿಕ್ಕಪೇಟೆ ಇದೆ, ಗಾಂಧಿನಗರ ಇದೆ, ಮಾಲೆ ಯಾಕೆ ಹೋಗ್ತೀರಿ?
ಇಲ್ಲೇ ಸರ್, ಇಲ್ಲೆಲ್ಲ ಪರ್ಚೇಸ್ ಬಂದ್ರೆ ಇಲ್ಲೇ ಗಾಡಿ ನಿಲ್ಸಕ್ಕಾಗುತ್ತೆ, ತಗೊಂಡೋಗಿ ಅಲ್ಲೇ ನಿಲ್ಸಕ್ಕಾಗುತ್ತೆ ಸರ್ ನಿಮ್ಮ ಲೆಕ್ಕದಲ್ಲಿ?
ಅದು ಕೂಡ ಇದೆಯಲ್ಲ. ಓಕೆ, ನೆಕ್ಸ್ಟ್ ಅದು ನಾನು ಹೇಳ್ತೀನಿ, ಅದು ಕೂಡ ಪಾರ್ಕಿಂಗ್ ವೈಲೇಷನ್ ಮಾಡಿಕೊಂಡು ಈ ಎಲ್ಲ ಕಡೆಗೆ ನಾವು ಮಲ್ಟಿ ಲೆವೆಲ್ ಕಾರ್ ಪಾರ್ಕಿಂಗ್ ಹಾಕಿದ್ರು ಸಹ ಯಾರು ಹೋಗದೇ ಇದ್ದದ್ದು ಅಲ್ಲಿ ತಗೊಂಡು ಹೋಗ್ತಾ ಇದ್ದಾರೆ ಬೇರೆ ಬೇರೆ ಮಾರ್ಕೆಟ್ಗೆ. ಅದನ್ನು ಕೂಡ ಒಂದು ಪ್ರಾಬ್ಲಮ್ಮೇ. ಅದು ಹೇಗೆ ಎನ್ಫೋರ್ಸ್ ಮಾಡಬೇಕು ನಾವು ಯೋಚನೆ ಮಾಡ್ತಾ ಇದ್ದೀವಿ. ಈಗ next is solid waste management, service charges.
Okay sir.
Okay, ಈಗ ತಮ್ಮ ಎಲ್ಲರಿಗೂ ಗೊತ್ತಿದ ಹಾಗೆ ಇನ್ವೈರ್ಮೆಂಟ್ ಪ್ರೊಟೆಕ್ಷನ್ ಆ್ಯಕ್ಟ್ 1986ನಲ್ಲಿ ನೀವು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ರೂಲ್ಸ್ ಮಾಡಬೇಕು ಅಂತ ಆಗಿ ಎಲ್ಲ ರಾಜ್ಯಗಳು ಕೂಡ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ರೂಲ್ 2016 ಅನ್ವಯ ತಮ್ಮ ತಮ್ಮ ಕಡೆಗೆ ಬೈಲಾ ಇತ್ಯಾದಿ ಮಾಡ್ತಾ ಬಂದಿದ್ದಾರೆ. ನಾವು BBMP bylaw 2020ನೇ ಇಸ್ವಿಯಲ್ಲಿ ಮಾಡಿತ್ತು ಇದೆ. ಅದರಲ್ಲಿ ರೆಸಿಡೆನ್ಷಿಯಲಿಂದ ಏನು ತಗೊಳ್ಬೇಕು, ಅಲ್ಲಿ ಕುಟುಂಬದ ಲೆಕ್ಕ ಇದೆ. ಒಂದು ಕುಟುಂಬದಿಂದ ಹೇಗೆ ಉತ್ಪಾದನೆ ಆಗುತ್ತದೆ ತ್ಯಾಜ್ಯ, ಆ ಆಧಾರದ ಮೇಲೇ ರೆಸಿಡೆನ್ಷಿಯಲ್ಗೆ ಒಂದು ರೇಟು, ಕಮರ್ಷಿಯಲ್ನಲ್ಲಿ ಕೂಡ ಎಷ್ಟು ತ್ಯಾಜ್ಯ ಆಗ್ಬೋದು ಅಂತ ಯೋಚನೆ ಮಾಡಿ 5 kg ಆದರೆ ಒಂದು ರೇಟ್, 10 kg ಆದರೆ ಒಂದು ರೇಟ್, ಆ ಥರ ಆ ಥರ ಆ ಥರ 2020ನೇ ಇಸ್ವಿಯಲ್ಲಿ ಬಾಡಿ ಇದ್ದಾಗನೇ BBMP ಬೈಲಾನಲ್ಲಿ ಅಡಾಪ್ಟ್ ಮಾಡಲಾಗಿದೆ. ಅದು ಏನು ಉದ್ದೇಶ? ಯೂಸರ್ ಚಾರ್ಜಸ್ ಹಾಕೋದು, ಯಾವುದು ನಾವು ಯಾರು ಪೊಲ್ಯೂಟ್ ಮಾಡ್ತಾ ಇದ್ದಾರೆ, ಯಾಕಂದರೆ ಪ್ರತಿಯೊಬ್ಬರು ನಮ್ಮ ದಿನನಿತ್ಯದಲ್ಲಿ ನಾವು ವೇಸ್ಟ್ ಜನ್ರೇಟ್ ಮಾಡೇ ಮಾಡ್ತೀವಿ, ಆ ತ್ಯಾಜ್ಯ ಅವರಿಗೆ ಸೂಕ್ತವಾಗಿ ನಾವು ಚಾರ್ಜ್ ಮಾಡಬೇಕು. ಈಕ್ವಲ್ ಆಗಿ ಹೇಳೋಕ್ಕೆ ಆಗಲ್ಲ ಎಲ್ಲರಿಗೂ ಮಾಡೋದು, ಬಟ್ ಸೂಕ್ತವಾಗಿ ಚಾರ್ಜ್ ಮಾಡಬೇಕು. ಚಾರ್ಜ್ ಮಾಡುವಾಗ ಪೇಯಿಂಗ್ ಕೆಪಾಸಿಟಿನೂ ಅಫೋರ್ಡೆಬಿಲಿಟಿನೂ ನೋಡಬೇಕು. ನೀವು ಎಲ್ಲರಿಗೂ ಮಾಡಿ ಆ ಬಡವರಿಂದ ಕೂಡ ಸೇಮ್ ತಗೊಳ್ತೀರಿ ಅಂತ ಆದರೆ ಸ್ವಲ್ಪ ಕಷ್ಟ ಉಂಟಾಗ್ತದೆ. ಹೀಗಾಗಿ ಆ ದಿಕ್ಕಿನಲ್ಲಿ ಪ್ರಿನ್ಸಿಪಲ್ ಹಾಕಿಬಿಟ್ಟು ಚಾರ್ಜಸ್ ಮಾಡಿ ಅಂತ ಹೇಳಿದ್ದು. ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಕಡೆಗೆ ಎಲ್ಲ ಆಗಿದೆ. ರೂರಲ್ ಏರಿಯಾದಲ್ಲಿಯೂ ಕೂಡ 2 ರೂಪಾಯಿ ಪರ್ ಡೇ ಹೆಸರಿನಲ್ಲಿ ಅಥವಾ 1 ರೂಪಾಯಿ ಪರ್ ಡೇ ಅಂತ ಮಾಡಿಕೊಂಡು ಯಾವುದೇ ಹೌಸ್ ಹೋಲ್ಡ್ ಇಲ್ಲಿ ಒಂದು ತಿಂಗಳಕ್ಕೆ 30 ರೂಪಾಯಿ, 40 ರೂಪಾಯಿ, 50 ರೂಪಾಯಿ, 60 ರೂಪಾಯಿ ಮಾಡ್ತಾ ಬಂದಿದ್ದಾರೆ. ಬೇರೆ ಬೇರೆ ನಗರಗಳಿಗೆ ನೀವು ಹೋಲಿಕೆ ಮಾಡಿದಲ್ಲಿ ಅದನ್ನು ಕೂಡ ಬಡವರಿಗೆ 10ರಿಂದ ಹಿಡಿದು ಕೆಲವರು 50ವರೆಗೂ ಮಾಡಿದ್ದಾರೆ, ಕೆಲವು 50ರಿಂದ 300ವರೆಗೂ ಮಾಡಿದ್ದಾರೆ. ಸೊ ಮುಂಬೈ, ಪುಣೆ ಇತ್ಯಾದಿ ಇತ್ಯಾದಿಯಲ್ಲಿ ಈಗಾಗಲೇ ಅವರು ರೂಲ್ಸ್ ಹಾಕ್ಕೊಂಡು ಮಾಡಿದ್ದಾರೆ. ನಾವು 2020ನೇ ಇಸ್ವಿ ಆದಮೇಲೆ ಅದು ಕೋವಿಡ್ ಇತ್ಯಾದಿ ಬಂತು, ಏನಕ್ಕೆ ಬಂತು, ಏನು ಕಾರಣ ಆಯಿತು ನಮ್ಗೆ ಗೊತ್ತಿಲ್ಲ. ನಾವು ಅದಕ್ಕೆ ಚಾಲನೆ ತರಲಿಕ್ಕೆ ಹೋಗಿಲ್ಲ. ಚಾಲನೆ ತರಬೇಕಾಗಿತ್ತು, ಚಾಲನೆ ಮಾಡದೇ ಇದ್ದಿದ್ದೂ ಕೂಡ ಒಂಥರ ಅಪರಾಧನೇ, ಆ ಆ್ಯಕ್ಟ್ ಬಂದ ಮೇಲೆ, ರೂಲ್ ಬಂದ ಮೇಲೆ ಇತ್ಯಾದಿ ಇತ್ಯಾದಿ. ಹೀಗಾಗಿ ಆ ಚಾಲನೆ ತರಲಿಕ್ಕೆ ಹೋಗುವಾಗ ನಮ್ಮ ಹತ್ರ NGT appointed ಕಮಿಟಿನೂ ಇದೆ. ಅವರೂ ಕೂಡ ನೀವು ಈ ರೂಲ್ ಪ್ರಕಾರ ಯಾಕೆ ಹೋಗಿಲ್ಲ ಇದುವರೆಗೂ, ನಿಮಗೇನೇ ಅಧಿಕಾರ ಇತ್ತು, ನೀವು ನಾನು ಅಲ್ಲಿ ಕೇಳ್ತೀನಿ ಇಲ್ಲಿ ಕೇಳ್ತೀನಿ ಗೌರ್ಮೆಂಟ್ ಕೇಳ್ತೀನಿ, ನಿಮಗೆ ಅದು ಅವಶ್ಯಕತೆಯೂ ಇಲ್ಲ, ಸ್ಥಳೀಯ ಸಂಸ್ಥೆಗೆ ಪ್ರದತ್ತವಾದ ಅಧಿಕಾರ ಇತ್ತು. ಆದರೂ ಸಹ ಸೆನ್ಸಿಟಿವ್ ವಿಚಾರ ಇರುವುದರಿಂದ ಪ್ರತಿಯೊಂದು ಪಾಲಿಸಿ ಡಿಸಿಷನ್ ಆಗ್ತದೆ. ಸರ್ಕಾರ ಹತ್ರ ಹೋಗಿ ನಾವು ಈಗ ಅದಕ್ಕೆ ಅನುಮೋದನೆ ಪಡೆಯಬೇಕಾದ್ರೆ ಸುಮಾರು ಆ ಬೈಲೋ ತಾವು ನೋಡಿ, ಆ ಬೈಲೋ ಇಂದ ನಾವು 50% ಕಡಿಮೆಗೇ ಹೋಗ್ತಾ ಇದ್ದೀವಿ. ಮತ್ತು ಟೋಟಲ್ ನಮ್ಮ ಇದರಲ್ಲಿ ಅಮೌಂಟ್ನಲ್ಲಿ ವಸತಿ ಪ್ರದೇಶಗಳಿಂದ ನಾವು ಪ್ರತಿಯೊಂದು ಮನೆ ಮನೆಯಿಂದ ಹೋಗಿ ತೊಗೊಳ್ಬೇಕು ಅಂತ ಏನಿದೆ, ಓನ್ಲಿ 1/3 ಅಮೌಂಟ್. ನಾನು 680 crore, 650 to 700 ಕ್ರೋಡ್ದು ಲೆಕ್ಕ ಇದೆ, 683 ಕರೋಡನ್ನು ಬರ್ಬೋದು. ಆ 683 ಕರೋಡ್ನಲ್ಲಿ 230-40 ಕರೋಡ್ಸ್ ಏನಿದೆ ಮಾತ್ರ ವಸತಿ ಕಡೆಯಿಂದ ಬರುವುದು. ಉಳಿದು ಎಲ್ಲ ಏನಿದೆ 2/3 ಅಮೌಂಟ್ ಬರುವುದು ಕಮರ್ಷಿಯಲಿಂದ. ಬಲ್ಕ್ ಜನ್ರೇಟರ್ಸ್ಗೆ ಅವಕಾಶ ಇದೆ.